ಬೈಲಹೊಂಗಲದಲ್ಲಿ ಸಂಪನ್ನಗೊಂಡಿತು ನೀಲಕಂಠ ಶಿವಯೋಗೀಶ್ವರರ ಮಹಾರಥೋತ್ಸವ. ಹೊಸೂರು ಬೈಲಹೊಂಗಲ ಮೂರು ಸಾವಿರ ಮಠದ ಅವಿರಳ ಪರಂಜ್ಯೋತಿ ನೀಲಕಂಠ ಶಿವಯೋಗೀಶ್ವರರ ಮಹಾರಥೋತ್ಸವ ಸಂಪನ್ನಗೊಂಡಿತು. ನೀಲಕಂಠ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಮಾರ್ಚ್ ಎಂಟರಂದು ಸಾಯಂಕಾಲ ಐದು ಗಂಟೆಗೆ ಪಟ್ಟಣದ ಜವಳಿ ಕೂಟದಲ್ಲಿ ವಿವಿಧ ಬಗೆಯ ಹೂಗಳಿಂದ ರಥವನ್ನ ಅಲಂಕರಿಸಲಾಗಿತ್ತು. ಮಹಾರಥೋತ್ಸವ ಶ್ರೀಮಠದ ಪರಮ ಪೂಜ್ಯ ಪ್ರಭು ನೀಲಕಂಠ ಸ್ವಾಮೀಜಿ ಸೇರಿದಂತೆ ವಿವಿಧ ಮಠಾಧೀಶರು ಹಾಗೂ ಬೈಲಹೊಂಗಲ ಶಾಸಕ ಮಹಾಂತೇಶ್ ಕೌಜಲಗಿ, ಉದ್ಯಮಿ ವಿಜಯ್ ಮೆಟ್ಗುಡ್, ಚಿತ್ರನಟ ಶಿವರಂಜನ್ ಬೋಳನ್ನವರ್, ಯುವ ಮುಖಂಡ ಮಹಾಂತೇಶ್ ತುರುಮರಿ, ಶಿವಾನಂದ ಬೆಳಗಾವಿ, ಸುಭಾಷ್ ತುರುಮರಿ ಸೇರಿದಂತೆ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಮಹಾರಥೋತ್ಸವವನ್ನು ನೆರವೇರಿಸಲಾಯಿತು. ಬೈಲಹೊಂಗಲ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಭಕ್ತರು ರಥಕ್ಕೆ ಉತ್ತತ್ತಿ ಬಾಳೆಹಣ್ಣು ಎಸೆದು ನೀಲಕಂಠ ಶಿವಯೋಗೀಶ್ವರರಲ್ಲಿ ತಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಇನ್ನು ಮಹಾರಥೋತ್ಸವದ ದಾರಿಯುದ್ದಕ್ಕೂ ಹಮ್ಮಿಕೊಳ್ಳಲಾಗಿದ್ದ ಬಾಜಾ ಭಜಂತ್ರಿ ನೋಡುಗರ ಕಣ್ಮನ ಸೆಳೆಯಿತು.
ಬಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪಾರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗಾದಿ ದುರುಳೆ ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ, ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ.
ಸಮಾಜ ಹೋಗ್ಬೇಕ ಸಮಾಜ ಹೋಗ್ರಿ. ಶ್ರೀ ಗಂಗಾಧರೇಶ್ವರ ಮಹಾರಾಜ್ ಕಿ, ಶ್ರೀ ನೀಲಕಂಠೇಶ್ವರ ಮಹಾರಾಜ್ ಕಿ. ಸಮಾಜದಲ್ಲಿ ಹೋಗ್ರಿ. ಸಮಾಜ ಸಮಾಜ ಅದಾರ ಬಾಸಾರ್ ಬಾರಲ್ಲಿ ಸಮಾಜ ಹೋಗ್ಲಿ. ಸಮಾಜ ಹೋಗ್ಲಿ, ಬಾಸಾರ್ ಬಾರಲ್ಲ. ಬಾಸಾರ್ ಮುಂದೆ ಮುಂದೆ.